ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತೊಂದು ದಮ್ ಬಿರಿಯಾನಿ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಬಟ್ ನನ್ನ ಸ್ಟೈಲಲ್ಲಿ ತೋರ್ಸೋಕ್ಕೆ ಇಷ್ಟಪಡ್ತೀನಿ ಯಾವ ರೀತಿ ಅಂತ. ಫಸ್ಟ್ ನಾನಿಲ್ಲಿ 2.5 kg ಚಿಕನ್ನ ನೀಟಾಗಿ 2-3 ಸರಿ ತೊಳ್ಕೊಂಡು ಬಸ್ಕೊಂಡು ಇಟ್ಕೊತೀನಿ. ಯಾಕೆಂದರೆ ಚಿಕನ್ನ ನಾವು ತಂದ ತಕ್ಷಣ ನೀಟಾಗಿ ತೊಳೆದು ಇಟ್ಕೊಂಡು ನೀರು ಬಸಿಯಾಕಿ ಬಿಡಬೇಕು. ನೋಡಿ, ನಾನಿಲ್ಲಿ ನೀರನ್ನ ಬಸಿಯಾಕಿಟ್ಟಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ, ನಾನು ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. 2.5 kg plus ಅಕ್ಕಿ ಆಗುವಷ್ಟು. ಇಲ್ಲಿ ಒಂದು 70 ಗ್ರಾಮ್ ಶುಂಠಿ, 100 ಗ್ರಾಮ್ ಬೆಳ್ಳುಳ್ಳಿ, ಒಂದು ಕಟ್ಟು ಕೊತ್ತಂಬರಿ, ಒಂದು ಕಟ್ಟು ಪುದೀನ, ಒಂದು 20 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮೀಡಿಯಮ್ ಖಾರ ಇರೋಂಥದ್ದು. ಇಲ್ಲಿ ಟೊಮೊಟೊ ಈರುಳ್ಳಿನ ಸ್ಲೈಸಾಗಿ, ಈ ಸೈಜ್ ಟೊಮೊಟೊ 6, ಈ ಸೈಜ್ ಈರುಳ್ಳಿ 8ನ ಸ್ಲೈಸ್ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಕಟ್ಟು ಪುದೀನ ಅದರಲ್ಲಿ ಅರ್ಧ ಅರ್ಧ ಮಾಡಿಕೊಂಡು ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಪುದೀನ, ಕೊತ್ತಂಬರಿ, ಕರಿಬೇವು. ಇಲ್ಲಿ ಮಸಾಲ ಐಟಮ್ಸ್ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಖಾರ ಐಟಮು, ಧನಿಯಾ ಪೌಡರ್, ಖಾರ ಪೌಡರ್, ಗರಂ ಮಸಾಲ ಪೌಡರ್, ಚಕ್ಕೆ ಲವಂಗ ಪೌಡರ್, ಇಲ್ಲಿ ಅರಿಶಿನ ಪುಡಿ ಮತ್ತು ಸ್ವಲ್ಪ ಮೆಂತ್ಯ ಪುಡಿ. ನೆಕ್ಸ್ಟ್ ಇಲ್ಲಿ ನಾನು ರುಬ್ಬಕ್ಕೆ ಶುಂಠಿ ಬೆಳ್ಳುಳ್ಳಿನ ರೆಡಿ ಮಾಡ್ಕೊತೀನಿ. ಪಾತ್ರೆಗೆ ಒಂದು 2 ಸೌಟಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಸೌಟಲ್ಲಿ 2 ಸೌಟು ಎಣ್ಣೆ. ಅದಕ್ಕೀಗ ನಾನು ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಕೊತೀನಿ. ಇಲ್ಲಿ ಪಲಾವ್ ಎಲೆ ಇರಲಿಲ್ಲ, ಅದಕ್ಕೋಸ್ಕರ ಪಲಾವ್ ಎಲೆ ಹಾಕ್ಕೊಂಡಿಲ್ಲ. ನೆಕ್ಸ್ಟು ಇದೆಲ್ಲ ಮಸಾಲ ಸ್ವಲ್ಪ ರೋಸ್ಟಾಗಿ ಘಮ ಬರಬೇಕಾದ್ರೆ ಅದಕ್ಕೆ ನಾನಿಲ್ಲಿ ಹೆಚ್ಚಿಟ್ಕೊಂಡಿರೋಂಥ ಪುದೀನ, ಕೊತ್ತಂಬರಿ, ಕರಿಬೇವನ್ನ ಹಾಕ್ಕೊತೀನಿ. ಇದರ ಹಸಿ ವಾಸನೆ ಹೋದ ತಕ್ಷಣ ನಾನಿಲ್ಲಿ ನೆಕ್ಸ್ಟು ಈರುಳ್ಳಿನ ಹಾಕ್ಕೊತೀನಿ. ಅಷ್ಟು ಈರುಳ್ಳಿನೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕಾಗುತ್ತೆ. ಈರುಳ್ಳಿನ ಹಾಕ್ಕೊತಾ ಇದ್ದೀನಿ ಈಗ. ಫ್ರೆಂಡ್ಸ್, ನಾನು ಯಾವಾಗಲೂ ಇದೇ ರೀತಿ ಮಾಡೋದು, ಫುಲ್ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಈಸಿಯಾಗಿರುತ್ತೆ, ಕಷ್ಟ ಅಂತ ಏನು ಅನಿಸಲ್ಲ. ಇಲ್ಲಿ ಈರುಳ್ಳಿ ರೋಸ್ಟ್ ಆಗ್ತಾಯಿದೆ. ಅಷ್ಟೊತ್ತಿಗೆ ಅಕ್ಕಿನ ಕೇರ್ಕೊಳ್ತಾ ಇದ್ದೀನಿ, ಅಮ್ಮ ಕೇರ್ಕೊಡ್ತಾ ಇದ್ದಾರೆ. ನೆಕ್ಸ್ಟು ಅಕ್ಕಿನ ತೊಳೆಯೋಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ. ಈಗ ಅದಕ್ಕೆ ನಾನು ಟೊಮೊಟೊನ ಸೇರಿಸ್ಕೊಳ್ತೀನಿ. ಸ್ಲೈಸಾಗಿ ಕಟ್ ಮಾಡ್ಕೊಂಡಿರೋಂಥ ಟೊಮೊಟೊನ ಹಾಕ್ಕೊಳ್ತೀನಿ.
ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯೋಕ್ಕೆ ಇಲ್ಲಿ 2 ಸ್ಪೂನಷ್ಟು ನಾನು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಬರೀ ಈರುಳ್ಳಿ ಟೊಮೊಟೊ ಬೇಯಲಿಕ್ಕೆ ಮಾತ್ರ 2 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿರೋ ಅಂಥದ್ದು. ನಾನಿಲ್ಲಿ ನೀರು ಕಾಯೋಕ್ಕೆ ಇಕ್ತಾಯಿದ್ದೀನಿ. ನಾನು 5 ಲೋಟ ಅಕ್ಕಿ ತೊಗೊಂಡಿರೋದಕ್ಕೆ 9 ಲೋಟ ನೀರು ಇಕ್ತಾಯಿದ್ದೀನಿ. ಯಾಕೆಂದರೆ ಆ ಚಿಕನ್ ಬೇಯಬೇಕಾದ್ರೆ ನೀರು ಸ್ವಲ್ಪ ಇರುತ್ತಲ್ಲ, ಆ ಉದ್ದೇಶಕ್ಕೆ ಈ ಕಪ್ಪಲ್ಲಿ ನಾನು ಹಾಕ್ಕೊಂಡಿರೋಂಥದ್ದು 5 ಲೋಟ ಅಕ್ಕಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಈಗ ಅದಕ್ಕೆ ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತೀನಿ. ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದ್ರ ಘಮ ಹಸಿ ವಾಸನೆ ಹೋಗೋ ತನಕ ನೀಟಾಗಿ ರೋಸ್ಟ್ ಮಾಡಿಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಅದರಲ್ಲಿ ಎಣ್ಣೆ ಅಂಶ ಬಿಡ್ತಾ ಬರಬೇಕು. ಅಲ್ಲಿ ತನಕ ನಾವು ಟೊಮೊಟೊ, ಈರುಳ್ಳಿ, ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಅದಕ್ಕೆ ನಾನೀಗ ಇಲ್ಲಿ ಚಿಕನ್ನ ತೊಳೆದಿಟ್ಕೊಂಡಿರೋಂಥ 2.5 kg ಚಿಕನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನನ್ನ ಕೈಯಲ್ಲಿ ಇಡೀ ಒಂದು ತುಂಬ ಕೈ ಇಡೀ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ನೀಟಾಗಿ ಅದನ್ನ ನಾವು ಮಿಕ್ಸ್ ಕೊಡಬೇಕು. ಚೆನ್ನಾಗಿ ಮಿಕ್ಸ್ ಕೊಟ್ಟು ಅದರ ನೀರಂಶ ಎಲ್ಲ ಬಿಡೋ ತನಕ ನಾವು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಇಲ್ಲಿ ನೋಡಿ, ಚೆನ್ನಾಗಿ ನೀರಿನ ಅಂಶನೂ ಬಿಟ್ಟಿದೆ, ಉಪ್ಪೆಲ್ಲ ಕರಗಿದೆ. ಈಗ ಅದಕ್ಕೆ ನಾನು ಆವಾಗಲೇ ತೋರಿಸಿದ್ನಲ್ಲ ಆ ಪುಡಿಗಳನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಪುಡಿ, ಚಕ್ಕೆ ಲವಂಗದ ಪುಡಿ, ಜೀರಿಗೆ, ಮೆಣಸು, ಮೆಂತ್ಯ ಪುಡಿ ಮಾಡ್ಕೊಂಡಿರೋಂಥ ಎಲ್ಲ ಪುಡಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ನೆಕ್ಸ್ಟ್ ನಾನು ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನನ ರುಬ್ಕೊತೀನಿ. ಇದನ್ನು ರುಬ್ಕೊಂಡು ನಾನೀಗ ಅದಕ್ಕೆ ಚಿಕನ್ಗೆ. ನೆಕ್ಸ್ಟ್ ಇದು ಚೆನ್ನಾಗಿ ಇದನ್ನು ಮಿಕ್ಸ್ ಕೊಟ್ಟು ಒಂದೆರಡು ನಿಮಿಷ ಉಪ್ಪು ಖಾರದ ಜೊತೆ ಬೇಯಕ್ಕೆ ಬಿಡಬೇಕು. 2ರಿಂದ 5 ನಿಮಿಷ ಚೆನ್ನಾಗಿ ಬೇಯಿಸಬೇಕು. ನೆಕ್ಸ್ಟ್ ನಾನಿಲ್ಲಿ ಅಕ್ಕಿನ ತೊಳ್ಕೊತಾ ಇದ್ದೀನಲ್ಲ, ಅಕ್ಕಿನ ನಾನು ಜಾಸ್ತಿ ಹೊತ್ತು ನೆನೆಸಲ್ಲ, ಜಸ್ಟ್ ಒಂದು 5 ನಿಮಿಷ ನೆನೆಯಕ್ಕೆ ಬಿಟ್ಟಿದ್ದೆ ಅಷ್ಟೇ ಫ್ರೆಂಡ್ಸ್. ಇಲ್ಲಿ ನೀರು ಕಾದಿದೆ ಆಲ್ರೆಡಿ. ಈಗ ನಾನು ಚಿಕನ್ನಲ್ಲಿ ಬೇಯ್ತಾ ಇದೆಯಲ್ಲ, ಅದಕ್ಕೆ ಅಕ್ಕಿನ ಸೇರಿಸ್ಕೊತೀನಿ. 5 ಪಾವು ಅಕ್ಕಿನ ಹಾಕ್ಕೊಳ್ತಾ ಇರೋಂಥದ್ದು. ಅಷ್ಟು ಇಲ್ಲಿ ಅಕ್ಕಿನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಕೊಡಬೇಕು. ಅಕ್ಕಿ ಆ ಚಿಕನ್ನಾಗಿರೋಂಥ ನೀರನ್ನೆಲ್ಲ ಎಳ್ಕೊಳೋವಷ್ಟು ನಾವು ಅದನ್ನ ಒಂದು 5 ನಿಮಿಷ ಅಂತೂ ಬೇಕು ಅದು ನೀಟಾಗಿ ಅಕ್ಕಿ ನೀರನ್ನ ಎಳ್ಕೊಳಕ್ಕೆ. ಅಷ್ಟು ನಿಮಿಷ ನಾನು ಪಾತ್ರೆನ ಮುಚ್ಚಿಟ್ಟು ಬಿಡ್ತೀನಿ. 5 ನಿಮಿಷ ನೀಟಾಗಿ ಮಿಕ್ಸ್ ಕೊಟ್ಟು ಬಿಡಬೇಕು, ಮತ್ತು ತಳ ಒತ್ತಕ್ಕೆ ಬಿಡಬಾರ್ದು. ಈಗ ಅಲ್ಲಿ ನೋಡಿ ಫ್ರೆಂಡ್ಸ್, ನೀಟಾಗಿ ಮಿಕ್ಸ್ ಕೊಟ್ಟು 2 ನಿಮಿಷ, 2ರಿಂದ 5 ನಿಮಿಷ ಮುಚ್ಚಿಬಿಡ್ತೀನಿ. ನೆಕ್ಸ್ಟ್ ಇಲ್ಲಿ ನಾನು ಕಾದಿರೋಂಥ ನೀರನ್ನ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. 9 ಲೋಟ ನಾನು ನೀರು ಹಾಕ್ಕೊಂಡಿರೋಂಥದ್ದು 5 ಲೋಟ ಅಕ್ಕಿಗೆ.
ಇದೆಲ್ಲ ಸೇರಿಸ್ಕೊಂಡಾದ್ಮೇಲೆ ಇದನ್ನೂ ಸಹ ನೀರು ಕಮ್ಮಿ ಆಗೋ ತನಕ ಕುದಿಯೋಕ್ಕೆ ಬಿಡಬೇಕು. ನಾವು ಚೆನ್ನಾಗಿ ಕುದಿಸ್ಬೇಕು. ಈ ಟೈಮಲ್ಲಿ ನೀವು ಬೇಕಾದ್ರೆ ಟೇಸ್ಟ್ ನೋಡ್ಕೊಂಡು ಉಪ್ಪು ಖಾರ ಏನಾರ ಕಮ್ಮಿ ಇದ್ದರೆ ಸೇರಿಸ್ಕೊಬೋದು, ಇಲ್ಲಾಂದರೆ ಬೇಡ. ನಾನು ಹಾಕಿರೋದೆಲ್ಲ ಸರಿ ಇದೆ, ಅದಕ್ಕೆ ನಾನೇನು ಮಿಕ್ಸ್ ಮಾಡ್ಕೊಂಡಿಲ್ಲ ಇಲ್ಲಿ. ಮತ್ತು ಈಗ ಇದಕ್ಕೆ ನಾನು ಒಂದು ಲೋಟದಷ್ಟು ಮೊಸರನ್ನ ಹಾಕ್ಕೊತೀನಿ. ಮೊಸರು ಹಾಕಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಆ ಉದ್ದೇಶಕ್ಕೆ ಇಲ್ಲಿ ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಈ ಮೊಸರನ್ನು ಸಹ ನೀಟಾಗಿ ಮಿಕ್ಸ್ ಕೊಟ್ಟು ನಾನಿಲ್ಲಿಗ ದಮ್ ಕಟ್ಟೋಕ್ಕೆ ಗೋಧಿ ಹಿಟ್ಟ ಕಲಿಸ್ಕೊಂಡಿದ್ದೀನಿ. ಆ ಗೋಧಿ ಹಿಟ್ಟನ್ನ ಸುತ್ತ ಈ ಥರ ಆ ಬಾಯಿ ಸುತ್ತ ಇಡ್ತೀನಿ. ನೀಟಾಗಿ ಸಣ್ಣ ಸಣ್ಣದಾಗಿ ರೋಲ್ ಮಾಡ್ಕೊಂಡು ಅದನ್ನ ಅದ್ರ ಬಾಯಿ ಸುತ್ತ ಇಟ್ಟು ಮುಚ್ಚುಳನ ಟೈಟಾಗಿ ಮುಚ್ಚಿಬಿಡಬೇಕಾಗುತ್ತೆ. ನಾನಿಲ್ಲಿ ಫ್ಲೇಮ್ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡಿಕೊಂಡು ಅಷ್ಟು ನೀರಿರ್ಬೇಕಾದ್ರೆ ನಾವು ಮುಚ್ಚಿಬಿಡ್ಬೇಕಾಗುತ್ತೆ. ನೀಟಾಗಿ ಮುಚ್ಚಿ ನಾನಿಲ್ಲಿ ಒಂದು ಸ್ಟವ್ ಮೇಲೆ ಒಂದು ತವಾನ ಇಟ್ಬಿಟ್ಟು ಕಬ್ಬಿಣದ ತವ ಇಟ್ಟಿದ್ದೀನಿ. ಅದ್ರ ಮೇಲೆ ಮೀಡಿಯಮ್ ಫ್ಲೇಮ್ ಮಾಡಿ ಚಿಕನ್ ಮಾಡಿರೋಂಥ ತಪ್ಪಲಿನ ಪಾತ್ರೆನ ಅದ್ರ ಮೇಲೆ ಇಟ್ಟುಬಿಡ್ತೀನಿ. ಫ್ಲೇಮ್ ನೋಡಿ ಫ್ರೆಂಡ್ಸ್, ನಾನು ಯಾವ ಅದಕ್ಕೆ ಇದಕ್ಕಿಟ್ಟಿದ್ದೀನಿ ಅಂತ ಸಣ್ಣ ಫ್ಲೇಮಲ್ಲಿ ಇಟ್ಟಿರೋ ಅಂಥದ್ದು. ಸೊ ಈಗ ಒಂದು 10 ನಿಮಿಷ ಬಿಟ್ಟರೆ ಚಿಕನ್ ಬಿರಿಯಾನಿ ರೆಡಿಯಾಗಿರುತ್ತೆ, ದಮ್ ಬಿರಿಯಾನಿ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಬೆಂದಿದೆ ಅಂತ. 10 ನಿಮಿಷ ಬಿಟ್ಟು ಆಫ್ ಮಾಡಿ ಆಮೇಲೆ ನಾನೊಂದು ಅರ್ಧ ಗಂಟೆ ಬಿಟ್ಟು ಎಲ್ಲ ತೆಗ್ದಿರೋ ಅಂಥದ್ದು. ನೋಡಿ ಫ್ರೆಂಡ್ಸ್, ನೀವೇ ನೋಡ್ತಾ ಇದ್ದೀರಾ ಯಾವ ರೀತಿ ರೆಡಿಯಾಗಿದೆ ಅಂತ. ತುಂಬ ಚೆನ್ನಾಗಾಗಿದೆ, ಉದುದ್ರಾಗಾಗಿದೆ. ಅನ್ನ ತುಂಬ ಏನು ಮೆತ್ತಗಾಗಿಲ್ಲ, ಚಿಕನ್ನು ಸಹ ಚೆನ್ನಾಗಿ ಬೆಂದಿದೆ. ನೆಕ್ಸ್ಟ್ ಇಲ್ಲಿ ನಾನು ಸರ್ವ್ ಮಾಡ್ಕೊತೀನಿ. ಫ್ರೆಂಡ್ಸ್, ಚಿಕನ್ ಬಿರಿಯಾನಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ನಮ್ಮ ಮನೇಲಿ ಮೊಸರು ಬಜ್ಜಿ ಯಾರೂ ಇಷ್ಟಪಡಲ್ಲ, ಹಂಗಾಗಿ ನಾನಿಲ್ಲಿ ಮೊಸರು ಬಜ್ಜಿನ ಮಾಡಿಲ್ಲ. ಸೊ ಇಷ್ಟು ಮಾಡಿದ್ರೆ ಚಿಕನ್ ದಮ್ ಬಿರಿಯಾನಿ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಬಂದಿದೆ ಅಂತ. ಟೇಸ್ಟು ಚೆನ್ನಾಗಿ ಬಂದಿತ್ತು. Thanks for.